ನಾವು ಗಣೇಶ್ ಅಂತ ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ರಾಜ್ಯ ಕಾರ್ಮಿಕ ಘಟಕ ಅಧ್ಯಕ್ಷರು ಹಾಗೂ ಅಪ್ಕೊಂಡೇನಲ್ಲಿ ಗ್ರಾಮಸ್ಥರು ನಾವು. ಇದು ಕರ್ನಾಟಕ ಧ್ವಜ ಇದು ಮಾಡಬೇಕು ಅಂತೇಳಿ ನಾವು ಆರು ವರ್ಷದಿಂದ ಈ ಸುತ್ತಮುತ್ತ ಊರದವರು ಮತ್ತೆ ನಮ್ಮ ಪಂಚಾಯತಿ ಮುಖಂಡರು ಎಲ್ಲ ಸೇರಿ ಒಗ್ಗಟ್ಟಾಗಿ ಕರ್ನಾಟಕ ಗಡಿ ಭಾಗ ಇದ್ದು ನಮ್ಮ ಧ್ವಜ ಇಲ್ಲ ಅಂತೇಳಿ ಆಲೋಚನೆ ಮಾಡಿ ಎಲ್ಲ ಸೇರ್ಕೊಂಡು ನಾವು ಧ್ವಜ ಆರೋಹಣ ಮಾಡಿ ಅದ್ದೂರಿಯಾಗಿ ಫಂಕ್ಷನ್ ಮಾಡಿದ್ವಿ. ಇದು ಅವತ್ತು ಕೂಡ ಕೆಲವು ಕಿಡಿಗೇರಿಗಳು ಅಡ್ಡ ಮಾಡಕ್ ಬಂದ್ರು, ನಮ್ಗೆ ಅಡ್ಡ ಮಾಡಕ್ ಬಂದ್ರು. ಆದ್ರೂ ಕೂಡ ನಾವು ಯಾವ್ದನ್ನು ಲೆಕ್ಕಿಸದೆ ನಾವು. ಆದ್ರೆ ನಿನ್ನೆ ನಿನ್ನೆ ಎಲ್ಲ ಮೊನ್ನೆ ರಾತ್ರಿ ಹೊತ್ತಿನಲ್ಲಿ ಈ ತರ ಬಂದು ಬರೀ ನಾಮಫಲಕ ಮಾತ್ರ ಧ್ವಂಸ ಮಾಡಿದ್ದಾರೆ. ಅವ್ರಿಗೇನಾದ್ರೂ ತೊಂದರೆ ಇದ್ದು ಒಂದ್ ಹೆಸರು ಗಿಸ್ರು ಮೇಲೆ ಏನಾದ್ರೂ ತೊಂದರೆ ಇದ್ರೆ ಇನ್ನೊಂದ್ ಕಡೆ ಕನ್ನಡ ಧ್ವಜ ಹಾಕಿ ಅದ್ದೂರಿಯಾಗಿ ಫಂಕ್ಷನ್ ಮಾಡ್ಲಿ, ಅವ್ರ ಹೆಸರೇ ಹಾಕೊಳ್ಳಿ, ನಮ್ಗೇನು ಅಭ್ಯಂತರ ಇಲ್ಲ. ಕನ್ನಡ ಪ್ರೇಮ ಎಲ್ಲ ಕಡೆ ಇದು ಅದ್ದೂರಿಯಾಗಿ ನಡೀಲಿ, ನಾವು ಸ್ವಾಗತಿಸ್ತೀವಿ, ನಾವು ಕೂಡ ಹೋಗಿ ಸಪೋರ್ಟ್ ಮಾಡ್ತೀವಿ. ಈ ತರ ಈ ಇಂಥ ಸಮಾಜ ದ್ರೋಹಿ ಕೆಲಸಗಳು ಮಾಡೋರ್ನ ಕೂಡಲೇ ಬಂಧಿಸ್ಬೇಕು. ನಾವು ಕೂಡ ಪ್ರೈವೇಟ್ ಆಗಿ ಇನ್ವೆಸ್ಟಿಗೇಟ್ ಮಾಡ್ತೀವಿ. ಸರ್ಕಾರಕ್ಕೆ ನಾವು ಆಗ್ರಹ ಮಾಡೋದೇನಂದ್ರೆ, ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡೋದೇನಂದ್ರೆ, ಕೂಡಲೇ ಇವ್ರನ್ನ ಹುಡುಕಾಡ್ಬಿಟ್ಟು ಬಂಧಿಸ್ಬೇಕು. ಇಲ್ಲ ಅಂದ್ರೆ ಉಗ್ರವಾದ ಚಳವಳಿ ನಡ್ಸ್ಬೇ ನಡ್ಸ್ಬೇಕಾಗತ್ತೆ ತಾಲೂಕು ಮಟ್ಟದಲ್ಲಿ. ದಯವಿಟ್ಟು ಇವು ಇಂಥ ಕಿಡಿಗೇಡಿಗಳನ್ನ ಬೆಳೆದ ಬೆಳೆದಂಗೆ ಬಿಡಿ, ಇದು ಮಾಡಿ ಹೊಸ್ಕಾಕಿ ಅಲ್ಲೇ.
ನಿಮ್ಗೆ ಯಾರ ಮೇಲೆ ಆದ್ರೂ ಅನುಮಾನ ಇದೆಯಾ?
ಅನುಮಾನ ನನ್ನ ಪ್ರಕಾರ ಹತ್ರದಲ್ಲೇ ಸುತ್ತಮುತ್ತ ಊರಿನಲ್ಲಿರೋರು ಈ ಹೆಸರಿನಲ್ಲಿ ಏನಾದ್ರೂ ಆಕ್ಷೇಪ ಇರೋರೇ ಮಾಡಿರ್ತಾರೆ, ಬೇರೆ ರಾಜ್ಯದವ್ರು ಮಾಡಕ್ ಸಾಧ್ಯವೇ ಇಲ್ಲ ನನ್ನ ಪ್ರಕಾರ.
ಇದು ಇದು ಉದ್ಘಾಟನೆ ಸಂದರ್ಭದಲ್ಲಿ ಯಾರೋ ತೊಂದರೆ ಮಾಡಿದ್ರು ಅಂದ್ರಲ್ಲ, ಯಾರು ಅವರು?
ಕೆಲವ್ರು ಮಾಡಿದ್ರು ಸುತ್ತಮುತ್ತ ನಾವು ಅನ್ ಅನಾವಶ್ಯಕವಾಗಿ ಅನುಮಾನ ಪಡೋದು ಬೇಡ. ಸರ್ಕಾರ ಮತ್ತೆ ಪೊಲೀಸ್ ಇಲಾಖೆಗೆ ಬಿಡೋಣ, ಅವರು ಹುಡ್ಕಾಡ್ಲಿ ಯಾರು ಈ ತರ ಮಾಡಿದ್ದಾರೆ ಅಂತೇಳಿ. ನಾವು ಹುಡ್ಕಾಡ್ತೀವಿ, ನಮ್ಗೆ ಸಿಕ್ಕಿದ್ರು ನಾವು ಒಪ್ಸ್ತೀವಿ, ಕಾನೂನ್ಗೆ ಒಪ್ಸ್ತೀವಿ ನಾವು. ಇಲ್ಲ ಅಂದ್ರೆ ನಾವು ಬಿಡಲ್ಲ. ಇಂಥ ಇಂಥ ಕಾರ್ಯಕ್ರಮಗಳನ್ನ ಇಂಥ ಇದನ್ನ ಉಗ್ರವಾಗಿ ನಾವು ಇದ್ ಮಾ ಇದ್ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೆ ಈ ತರ ಹಾಕೂಡ್ದು ನೆಕ್ಸ್ಟ್.